ಚಮಿಲಿಪುರ್ ಎಂಬ ಹಳ್ಳಿಯಲ್ಲಿ ಚೆನ್ನಪ್ಪ ಮತ್ತು ಚೆನ್ನಮ್ಮ ದಂಪತಿಯರು ವಾಸವಿದ್ದರು. ಇವರದು ಸುಂದರ ಕುಟುಂಬ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಚೆನ್ನಪ್ಪನ ಮೊದಲನೇ ಹೆಂಡತಿ ತೀರಿಕೊಂಡಿದ್ದಳು. ಅವಳ ಮಗಳೇ ಕಲ್ಪನಾ. ಎರಡನೇ ಹೆಂಡತಿಯ ಮಗಳು ಕೀರ್ತನ. ಚೆನ್ನಮ್ಮ ತುಂಬಾ ಒಳ್ಳೆಯ ಉತ್ತಮ ಸ್ವಭಾವದ ಹೆಂಗಸಾಗಿದ್ದಳು. ಕಲ್ಪನಾಗೆ ಚೆನ್ನಮ್ಮಳು ಮಲತಾಯಿ ಆದ್ದರಿಂದ ಚೆನ್ನಮ್ಮಳು ಕೀರ್ತನಳಕ್ಕಿಂತ ಕಲ್ಪನಾಳನ್ನೇ ಜಾಸ್ತಿ ಪ್ರೀತಿಸುತ್ತಿದ್ದಳು. ಪ್ರೀತಿಯಲ್ಲೇ ಕಡಿಮೆ ಮಾಡುತ್ತಿರಲಿಲ್ಲ. ಇದರಿಂದ ಕಲ್ಪನಾ ಸ್ವಲ್ಪ ಅಹಂಕಾರಿಯಾಗಿ ಬೆಳೆಯುತ್ತಿದ್ದಳು. ಆದರೆ ಕೀರ್ತನೆಗೆ ತಂದೆ ತಾಯಿ ಇದ್ದರೂ ಅವಳು ಇವಳಿಂದ ನೋವು ತಿನ್ನುತ್ತಿದ್ದಳು. ಏನೇ ತಪ್ಪು ಮಾಡಿದರೂ ಅವರ ತಂದೆ ತಾಯಿ ಕೀರ್ತನಳನ್ನೇ ಬೇಯುತ್ತಿದ್ದರ ಹೊರತು ಕಲ್ಪನಾಳಿಗೆ ಯಾರೂ ಹೇಳುತ್ತಿರಲಿಲ್ಲ. ಇದರಿಂದ ಕೀರ್ತನ ಒಳಗೊಳಗೆ ತುಂಬಾ ನೊಂದುಕೊಳ್ಳುತ್ತಿದ್ದಳು. ಕಲ್ಪನಾ ಯಾವುದನ್ನು ಆಯ್ಕೆ ಮಾಡಿ ತನಗೆ ತೆಗೆದುಕೊಂಡು ಬೇಡವಾದುದನ್ನು ಬಿಡುತ್ತಾಳೆ. ಅದನ್ನೇ ಕೀರ್ತನ ತೆಗೆದುಕೊಳ್ಳಬೇಕು. ಹೀಗೆ ಅವರ ಜೀವನ ಸಾಗುತ್ತಿತ್ತು. ಒಂದು ದಿನ ಚೆನ್ನಪ್ಪನು ತನ್ನ ಇಬ್ಬರು ಮಕ್ಕಳಿಗೆ ಶಾಲೆಗೆ ಹೋಗಲು ಬ್ಯಾಗ್ ತಂದನು. ಅದರಲ್ಲಿ ಕೀರ್ತನಾಳಿಗೆ ತುಂಬಾ ಇಷ್ಟವಾದ ಒಂದು ಬ್ಯಾಗ್ ತೆಗೆದುಕೊಂಡಳು.
ಕೀರ್ತನಾ, ಅದು ನನಗೆ ಬೇಕು. ನಾನು ದೊಡ್ಡವಳು. ಮೊದಲು ನಾನು ಯಾವುದನ್ನು ತೆಗೆದುಕೊಳ್ಳುತ್ತೇನೆ, ಅದು ನನಗೆ. ಆದರೆ ಈ ಬಾರಿ ನನಗಿಂತ ಮೊದಲು ನೀನೇಕೆ ತೆಗೆದುಕೊಂಡಿರುವೆ?
ಅಕ್ಕ, ಅದಕ್ಕೇನಂತೆ, ಯಾರು ತೆಗೆದುಕೊಂಡ್ರೇನಂತೆ, ಈ ಸ್ಕೂಲ್ ಬ್ಯಾಗ್ ನನಗೆ ತುಂಬಾ ಇಷ್ಟವಾಗಿದೆ, ದಯವಿಟ್ಟು ನನಗೆ ಕೊಡ್ತೀಯಾ?
ಕೀರ್ತನಾ, ನಿನಗಿಂತ ಮೊದಲು ಅದು ನನಗೆ ಇಷ್ಟವಾಗಿದೆ. ಅದು ನನಗೆ ಬೇಕೇ ಬೇಕು. ನಿನಗೆ ಕೊಡಲು ಆಗುವುದಿಲ್ಲ.
ಅಷ್ಟರಲ್ಲಿ ಚೆನ್ನಮ್ಮಳು ಅಲ್ಲಿಗೆ ಬಂದಳು. ಕಲ್ಪನಾ ಹೀಗೆ ಮಾಡುವುದರಿಂದ ಚೆನ್ನಮ್ಮಗಳಿಗೂ ಬೇಸರವಾಗುತ್ತಿತ್ತು. ಆದರೆ ಎಲ್ಲಿ ಊರ ಜನರೆಲ್ಲರೂ ಮಲತಾಯಿ ಮಗಳನ್ನು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಎಂದು ಮಾತನಾಡಿಕೊಳ್ಳುತ್ತಾರೆ ಎನ್ನುವ ಭಯಕ್ಕೆ ಕಲ್ಪನಾ ಏನು ಹೇಳುತ್ತಾಳೆ ಅದನ್ನೇ ಮಾಡುತ್ತಿದ್ದರು.
ಕೀರ್ತನ, ನಿನಗೆ ನಿನ್ನ ಅಕ್ಕ ಹೇಳುತ್ತಿರುವುದು ತಿಳಿಯುತ್ತಿಲ್ಲವೇ? ಇದೇ ಕೊನೆಯ ಬಾರಿ. ಅವಳು ಯಾವುದನ್ನು ಬೇಡವೆಂದು ಬಿಡುತ್ತಾಳೆ, ಅದನ್ನೇ ನೀನು ತೆಗೆದುಕೊಳ್ಳಬೇಕು.
ಸರಿ ಅಮ್ಮ.
ಕಲ್ಪನಾ ಖುಷಿಯಿಂದ ಸ್ಕೂಲ್ ಬ್ಯಾಗ್ ತೆಗೆದುಕೊಂಡು ಒಳಗೆ ಹೋಗುತ್ತಾಳೆ. ಆದರೆ ಕೀರ್ತನಾಳಿಗೆ ತುಂಬಾ ಬೇಸರವಾಗಿರುತ್ತದೆ. ತನ್ನ ಜೀವನದಲ್ಲಿ ತಾನು ಇಷ್ಟಪಟ್ಟಿದ್ದು ಯಾವುದನ್ನೂ ತನಗೆ ತೆಗೆದುಕೊಳ್ಳುವ ಸ್ವತಂತ್ರವಿಲ್ಲ ಎಂದು ನೊಂದುಕೊಳ್ಳುತ್ತಾಳೆ. ಅವಳ ಎಳೆಯ ಮನಸ್ಸಿನ ಮೇಲೆ ಇಂತಹ ಕಠೋರವಾದ ಪರಿಣಾಮಗಳು ಮೇಲಿಂದ ಮೇಲೆ ಬೀರುತ್ತಲೇ ಇದ್ದವು. ಕೀರ್ತನ ರೂಮಿನಲ್ಲಿ ಒಬ್ಬಳೇ ತುಂಬ ಅಳುತ್ತಾ ಕುಳಿತಿದ್ದಳು. ಅಷ್ಟರಲ್ಲಿ ಚೆನ್ನಮ್ಮಳು ಅಲ್ಲಿಗೆ ಬಂದಳು.
ಕೀರ್ತನ, ನನ್ನನ್ನು ಕ್ಷಮಿಸಿಬಿಡು. ನಿನಗೆ ಗೊತ್ತಿದೆಯಲ್ಲ, ಪಾಪ ಕಲ್ಪನಾಗೆ ಅವಳ ತಾಯಿ ಇಲ್ಲ. ಅವಳ ತಾಯಿ ಇದ್ದಿದ್ರೆ ಅವಳು ಕೂಡ ಅವಳಿಗೆ ಇಷ್ಟಪಟ್ಟಿದ್ದೇ ಕೊಡಿಸ್ತಿದ್ಲಲ್ಲವೇ? ನಿನಗಾದ್ರೂ ನಾನಿದ್ದೇನೆ, ನೀನೇ ಸ್ವಲ್ಪ ನಿಭಾಯಿಸಿಕೊಂಡು ಹೋಗಬೇಕು ಕಂದ.
ಸರಿಯಮ್ಮ, ನೀನು ಹೇಳಿದಂತೆ ಆಗಲಿ. ಅಕ್ಕ ತೆಗೆದುಕೊಂಡ ನಂತರವೇ ನಾನು ತೆಗೆದುಕೊಳ್ಳುತ್ತೇನೆ.
ಚೆನ್ನಮ್ಮಳಿಗೆ ತುಂಬಾ ಸಂತೋಷವಾಯಿತು. ನಂತರ ಎಲ್ಲರೂ ಸೇರಿ ಊಟ ಮಾಡಿದರು. ಹೀಗೆ ಹಲವು ವರ್ಷಗಳ ನಂತರ ಕಲ್ಪನಾ ಮತ್ತು ಕೀರ್ತನ ದೊಡ್ಡವರಾಗಿದ್ರು.
ಕಲ್ಪನಾ ಈಗ್ಲೂ ಕೂಡ ಅಹಂಕಾರಿಯೇ ಆಗಿದ್ದಳು. ಹಾಗೆಯೇ ಕೀರ್ತನಾಳು ಕೂಡ ಅಷ್ಟೇ ಉತ್ತಮ ಸ್ವಭಾವವನ್ನೇ ಬೆಳೆಸ್ಕೊಂಡು ಬಂದಿದ್ದಳು. ಆದರೆ ಅವಳಿಗೆ ಅಕ್ಕನೆಂದ್ರೆ ತುಂಬಾ ಇಷ್ಟ. ಆದ್ದರಿಂದ ಅವರ ಮಧ್ಯೆ ಭಿನ್ನಾಭಿಪ್ರಾಯವೇ ಬರ್ತಿರ್ಲಿಲ್ಲ. ಇಷ್ಟಾದ್ರೂ ಯಾವುದಾದ್ರೂ ವಿಷಯವನ್ನು ತೆಗೆದು ಕಲ್ಪನಾ ಜಗಳವಾಡುತ್ತಲೇ ಇದ್ದಳು. ಕೀರ್ತನ ಅದನ್ನೆಲ್ಲ ಮನಸ್ಸಿಗೆ ತೆಗೆದುಕೊಳ್ಳದೆ ಮತ್ತೆ ಅಕ್ಕನನ್ನೇ ಪ್ರೀತಿಸುತ್ತಿದ್ದಳು.
ಕೀರ್ತನ, ನಿಂದು ಇನ್ನೂ ಮುಗಿತಾ ಇಲ್ಲವಾ? ದೇವಸ್ಥಾನಕ್ಕೆ ಮಧ್ಯಾಹ್ನ ಹೋಗಬೇಕಾಗುತ್ತದೆ. ಆದಷ್ಟು ಬೇಗ ಬಾ.
ಸರಿ ಅಕ್ಕ, ಬಂದೆ, ಸ್ವಲ್ಪ ತಡಿ.
ಕೀರ್ತನಾ ಮತ್ತು ಕಲ್ಪನಾ ಇಬ್ಬರೂ ಸೇರಿ ದೇವಸ್ಥಾನಕ್ಕೆ ಹೋಗುತ್ತಾರೆ. ಮನೆಯ ಜಗಲಿಯ ಮೇಲೆ ಚೆನ್ನಪ್ಪ ಮತ್ತು ಚೆನ್ನಮ್ಮ ಕುಳಿತಿರುತ್ತಾರೆ. ಮಕ್ಕಳನ್ನು ನೋಡಿ ತುಂಬಾ ಸಂತೋಷವಾಗುತ್ತದೆ.
ರೀ, ನಮ್ಗೆ ಇಬ್ರು ಹೆಣ್ಮಕ್ಳು. ಇಲ್ಲಿಯವರೆಗೆ ಹೆಣ್ಮಕ್ಳೆಂದು ಅನ್ಸಿಯೇ ಇಲ್ಲ. ಆದ್ರೆ ಈಗ ಅವರು ಮದುವೆ ವಯಸ್ಸಿಗೆ ಬಂದಾಯ್ತು. ಅವರಿಗೆಲ್ಲಾದ್ರೂ ಗಂಡು ನೋಡದಾರದೆ?
ಹೌದು ಚೆನ್ನಮ್ಮ, ನಮಗೂ ವಯಸ್ಸಾಗುತ್ತಾ ಬಂತಲ್ಲವೇ? ನಮ್ಮ ಮುತ್ತಿನಂತಹ ಹೆಣ್ಣು ಮಕ್ಕಳನ್ನು ಒಳ್ಳೆಯ ಮನೆತನವನ್ನು ನೋಡಿಕೊಟ್ಟು ಮದುವೆ ಮಾಡಬೇಕು.
ಹೌದುರೀ, ಹೆಣ್ಣುಮಕ್ಕಳು ವಯಸ್ಸಿಗೆ ಬಂದ ಮೇಲೆ ಆದಷ್ಟು ಬೇಗ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸುವುದೇ ಉತ್ತಮವಲ್ಲವೇ?
ನೀವು ಹೋಗಿ ರಾಮಯ್ಯ ಶಾಸ್ತ್ರಿಗಳ ಹತ್ತಿರ ಗಂಡು ಕೇಳಲು ಹೇಳಿ ಬನ್ನಿ. ಇಬ್ಬರ ಮದುವೆಯೂ ಒಂದೇ ಮಂಟಪದಲ್ಲೂ ಮಾಡಿ ಮುಗಿಸೋಣ.
ಸರಿ ಚೆನ್ನಮ್ಮ, ನೀನು ಮನೆ ಕೆಲಸಗಳನ್ನು ನೋಡಿಕೋ. ನಾನು ಇವತ್ತೇ ರಾಮಶಾಸ್ತ್ರಿಗಳ ಹತ್ತಿರ ಹೋಗಿ ಬರುತ್ತೇನೆ.
ಚೆನ್ನಪ್ಪ ರಾಮಯ್ಯ ಶಾಸ್ತ್ರಿಗಳನ್ನು ಭೇಟಿಯಾಗಲು ಹೊರಟ ಚೆನ್ನಮ್ಮಳು ಕೂಡ ಮನೆ ಕೆಲಸದಲ್ಲಿ ತೊಡಗಿದಳು.
ರಾಮಯ್ಯ ಶಾಸ್ತ್ರಿಗಳೇ, ನಮ್ಮ ಮಕ್ಕಳು ವಯಸ್ಸಿಗೆ ಬಂದಿದ್ದಾರೆ. ನೀವು ಎಲ್ಲಾದರೂ ಅವರಿಗೆ ತಕ್ಕ ವರರನ್ನು ಹುಡುಕುತ್ತೀರಾ?
ಅದಕ್ಕೇನಂತೆ ಚೆನ್ನಪ್ಪ, ನಿಮ್ಮ ಮಕ್ಕಳು ತುಂಬ ಒಳ್ಳೆಯ ಸ್ವಭಾವದ ಹುಡುಗಿಯರು. ಅವರಿಗೆ ವರ ಹುಡುಕಲಾಗುವುದಿಲ್ಲ ಎನ್ನುವುದುಂಟೆ? ಖಂಡಿತವಾಗಿಯೂ ಅವರಿಗೆ ತಕ್ಕ ವರವನ್ನು ಹುಡುಕಿ ತರುತ್ತೇನೆ.
ನೋಡಿ ಶಾಸ್ತ್ರಿಗಳೇ, ಚಿಕ್ಕ ಮಗಳಿಗೆ ಸ್ವಲ್ಪ ವರ್ಣ ಆಸ್ತಿಪಾಸ್ತಿ ಕಡಿಮೆ ಇದ್ದರೆ ನಡೆಯುತ್ತದೆ. ಆದರೆ ದೊಡ್ಡವಳಿಗೆ ವರ್ಣ ಆಸ್ತಿ ತುಂಬಾ ಜಾಸ್ತಿ ಇರಲಿ. ತಾಯಿಲ್ಲದ ತಬ್ಬಲಿ ಮಗು ಅದು. ಗಂಡನ ಮನೆಯಲ್ಲಾದರೂ ಸಂತೋಷದಿಂದಿರಲಿ.
ಅಯ್ಯೋ ಚೆನ್ನಪ್ಪ, ನೀವಾದರೂ ಅವಳಿಗೆ ಏನ್ ಕಡಿಮೆ ಮಾಡಿದ್ದೀರಿ? ನಿಜವಾಗಿ ಹೇಳ್ಬೇಕಂದ್ರೆ ಅವಳು ತಾಯಿ ಇದ್ರೂ ಚೆನ್ನಮ್ಮ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ಲೋ ಗೊತ್ತಿಲ್ಲ. ಆದರೆ ಚೆನ್ನಮ್ಮಳು ತನ್ನ ಸ್ವಂತ ಮಗಳಿಗಿಂತಲೂ ಇವಳನ್ನೇ ಜಾಸ್ತಿ ಪ್ರೀತಿ ಮಾಡ್ತಾಳೆ. ನಿಮ್ಮಂತಹ ಅಪ್ಪ ಅಮ್ಮನನ್ನು ಪಡೆಯುವುದಕ್ಕೆ ಆ ಮಗು ತುಂಬ ಪುಣ್ಯ ಮಾಡಿದೆ.
ಸರಿ ಶಾಸ್ತ್ರಿಗಳೇ, ನೀವು ವರರನ್ನು ಹುಡುಕಿ ಮನೆಗೆ ಕಳುಹಿಸಿಕೊಡಿ.
ಎಂದು ಹೇಳಿ ಚೆನ್ನಪ್ಪ ಮನೆಗೆ ಹೊರಟು ಹೋದ. ಇದಾದ ನಂತರ ಮಾರನೆಯ ದಿನ ಶಾಸ್ತ್ರಿಗಳು ಇಬ್ಬರು ವರಗಳನ್ನು ಕರೆದುಕೊಂಡು ಬಂದರು. ಅವರು ರಾಘು ಮತ್ತು ಮಹೇಶ. ರಾಘು ಒಬ್ಬ ಶ್ರೀಮಂತ ಕುಟುಂಬದ ಮೊಮ್ಮಗ. ಮಹೇಶ ಅವನ ಕೆಳಗೆ ಕೆಲಸ ಮಾಡುವ ಒಬ್ಬ ಆಳು. ಆದ್ರೆ ರಾಘು ಎಂದಿಗೂ ತಾನು ಶ್ರೀಮಂತನೆಂದು ಯಾರಿಗೂ ತೋರಿಸಿಕೊಡುತ್ತಿರಲಿಲ್ಲ. ಅವನು ಸಾಧಾರಣ ಮನುಷ್ಯನಂತೆ ತನ್ನ ವೇಷ ಧರಿಸುತ್ತಿದ್ದನು. ಅವನಿಗೆ ಒಂದು ಮಹತ್ತರವಾದ ಆಸೆಯಿತ್ತು. ತನ್ನ ಮಡದಿಯಾಗಿ ಬರುವವಳು ತನ್ನ ಆಸ್ತಿ ಅಂತಸ್ತು ನೋಡಿ ಮದುವೆಯಾಗಿ ಬರಬಾರದು, ಅವನ ಮನಸ್ಸನ್ನು ನೋಡಿ ಮದುವೆಯಾಗಬೇಕು ಎಂದು ಅವನು ಆಸೆಪಟ್ಟಿದ್ದನು. ಆದ್ದರಿಂದ ಹೆಣ್ಣು ನೋಡಲು ಬಂದಾಗ ಆತನ ವೇಷಭೂಷಣ ಅತಿ ಸಾಧಾರಣವಾಗಿತ್ತು. ಆದರೆ ಅವನ ಜೊತೆ ಬಂದ ಮಹೇಶನ ವೇಷಭೂಷಣವು ಶ್ರೀಮಂತನಂತೆ ಕಾಣಿಸುತ್ತಿತ್ತು. ಇಬ್ಬರೂ ಸೇರಿ ಹೆಣ್ಣು ನೋಡಲು ಚೆನ್ನಪ್ಪನ ಮನೆಗೆ ಬಂದರು. ಕಲ್ಪನಾ ದೊಡ್ಡ ಮಗಳಾದ್ದರಿಂದ ಈಗ ಅವಳ ಮದುವೆ ಅನಿವಾರ್ಯವಾಗಿತ್ತು. ಆದ್ದರಿಂದ ರಾಘುಗೆ ಕಲ್ಪನಾಳನ್ನು ಮದುವೆ ಮಾಡಬೇಕೆಂದು ತೀರ್ಮಾನಿಸಿದ್ದರು. ಆದರೆ ಕಲ್ಪನಾಳು ರಾಘುವಿನ ವೇಷಭೂಷಣವನ್ನು ನೋಡಿ ಮತ್ತು ಅವನ ಜೊತೆ ಬಂದ ಮಹೇಶನ ವೇಷಭೂಷಣವನ್ನು ನೋಡಿದಳು. ಅವಳು ರಾಘು ಒಬ್ಬ ಸಾಧಾರಣ ಮನುಷ್ಯ, ಮಹೇಶನ್ನು ತುಂಬ ಶ್ರೀಮಂತನೆಂದು ತನ್ನ ಮನಸ್ಸಿನಲ್ಲಿ ತಾಳೆ ಹಾಕಿದಳು. ರಾಘು ಮತ್ತು ಮಹೇಶ ಹೆಣ್ಣು ನೋಡಿ ಒಪ್ಪಿಗೆ ವ್ಯಕ್ತಪಡಿಸಿ ಹೊರಟು ಹೋದರು. ನಂತರ
ಅಪ್ಪ, ನನಗೆ ರಾಘು ಮನಸ್ಸಿಗಿಲ್ಲ. ಕೀರ್ತನಾಗೆ ಬೇಕಾದ್ರೆ ಮದ್ವೆ ಮಾಡಿಕೊಳ್ಳಲು ಹೇಳಿ. ನಾನು ರಾಘುವಿನ ಜೊತೆ ಬಂದ ಮಹೇಶನನ್ನು ಮದ್ವೆಯಾಗುತ್ತೇನೆ. ಅದು ನಿಮ್ಮ ಒಪ್ಪಿಗೆ ಇದ್ದರೆ ಮಾತ್ರ.
ಕಲ್ಪನಾ, ಇದು ನಿನಗೆ ಹೇಳಿ ಮಾಡಿಸಿದ ಸಂಬಂಧವಮ್ಮ. ರಾಘುನದು ತುಂಬ ಶ್ರೀಮಂತ ಕುಟುಂಬ. ಅವನು ಇರುವುದೂ ಸಾಧಾರಣರಂತೆ. ಆದ್ದರಿಂದ ನೀನು ಹಾಗೆ ತಿಳಿದುಕೊಂಡಿರುವೆ.
ಕಲ್ಪನಾಗೆ ಅವಳ ಅಪ್ಪನ ಮಾತನ್ನು ನಂಬಲು ಆಗಲಿಲ್ಲ.
ಇಲ್ಲಪ್ಪ, ನನಗೆ ರಾಘು ಬೇಡವೇ ಬೇಡ. ಕೀರ್ತನನೇ ರಾಘುವನು ಮದುವೆ ಮಾಡಿಕೊಳ್ಳಲಿ. ನಾನು ಮಹೇಶನನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ.
ಕೀರ್ತನಳಿಗೆ ಚಿಕ್ಕ ವಯಸ್ಸಿನಿಂದಲೂ ಸಹಿಸಿಕೊಂಡು ಹೋಗುವ ಗುಣ ಬೆಳೆದು ಬಂದಿತ್ತು. ಎಂಥದ್ದೇ ಆಗಲಿ ಅವಳು ಹೊಂದಿಕೊಂಡು ಹೋಗುತ್ತಿದ್ದಳು. ಅವಳಿಗೆ ಮೋಜು, ಮಸ್ತಿ, ದುಡ್ಡು, ಅಂತಸ್ತು ಎಂದು ಯಾವ ಆಸೆಯೂ ಇರಲಿಲ್ಲ. ತನ್ನ ಗಂಡನು ಒಬ್ಬ ಒಳ್ಳೆಯ ಮನುಷ್ಯ, ಸಾಧಾರಣ ವ್ಯಕ್ತಿಯಾಗಿದ್ದರೆ ಸಾಕು ಎಂಬ ಮನಸ್ಥಿತಿ ಉಳ್ಳವಳಾಗಿದ್ದಳು. ಆದ್ದರಿಂದ ಅಕ್ಕನ ಮಾತು ಸುಮ್ಮನೆ ಒಪ್ಪಿಕೊಂಡಳು.
ಈಗಂತೂ ಕಲ್ಪನಾ ತುಂಬ ಖುಷಿಪಟ್ಲು. ಅವಳು ಒಳಗೊಳಗೆ, ಅಂತೂ ಇಂತೂ ನಾನು ಬಯಸಿದಂತೆಯೇ ಕೀರ್ತನ ಬಡ ಕುಟುಂಬದ ಹುಡುಗನನ್ನೇ ಮದುವೆಯಾಗುವಂತಾಯಿತು. ಇವರು ನನ್ನನ್ನು ಯಾಮಾರಿಸಿ ಅವನಿಗೆ ನನ್ನನ್ನು ಕಟ್ಬೇಕು ಎಂದು ಕಾಯುತ್ತಿದ್ದರೇನೋ. ಆದ್ರೆ ನಾನು ತುಂಬಾ ಜಾಣೆ ಅಲ್ವೇ, ಅವಳ ಮಗಳನ್ನ ಗಂಟು ಹಾಕುವಂತಾಯಿತು
ಎಂದು ಸಂತೋಷಪಡುತ್ತಾಳೆ. ಈಗಂತೂ ಕಲ್ಪನಾಳ ಅಹಂಕಾರ ಇಮ್ಮಡಿಯಾಗಿರುತ್ತದೆ. ಅವಳ ಸಂತೋಷವೂ ದುಪ್ಪಟ್ಟಾಗಿರುತ್ತದೆ. ಕೀರ್ತನಾ ಅಕ್ಕನ ಈ ಗುಣವನ್ನು ಬೇಸರಪಡದೆ ತನಗೆ ಒಪ್ಪುವ ಸಂಗಾತಿ ಸಿಕ್ಕನೆಂದು ಸಂತೋಷದಿಂದಿರುತ್ತಾಳೆ.
ಇಬ್ಬರ ಮದುವೆಯೂ ಆಯಿತು. ಚೆನ್ನಪ್ಪ ಮತ್ತು ಚೆನ್ನಮ್ಮ ತುಂಬಾ ಸಂತೋಷಗೊಂಡ್ರು. ಹಾಗೆ ನಮ್ಮಿಬ್ಬರು ಮಕ್ಕಳು ಮದುವೆ ಮಾಡಿಕೊಂಡು ಬೇರೆಯವರ ಮನೆಗೆ ಹೋಗುತ್ತಿರುವುದರಿಂದ ದುಃಖವಾಯಿತು. ಕೀರ್ತನ ಕೂಡ ತನ್ನ ತಂದೆ ತಾಯಿಯನ್ನು ಅಗಲುತ್ತಿರುವುದರಿಂದ ತುಂಬಾ ದುಃಖಿತಳಾದಳು. ಆದರೆ ಕಲ್ಪನಾ ತಾನು ಇನ್ನು ಮುಂದೆ ತುಂಬಾ ಶ್ರೀಮಂತಳಾಗಿರುತ್ತೇನೆ ಎಂದು ಸಂತೋಷದಿಂದ ಇದ್ದಳು. ಅವಳಿಗೆ ತಂದೆ ತಾಯಿಯ ದುಃಖ ಅರ್ಥವಾಗಲಿಲ್ಲ. ಮದುವೆಯ ನಂತರ ಅಕ್ಕ ತಂಗಿಯರಿಬ್ಬರು ತಮ್ಮ ಗಂಡಂದಿರ ಮನೆಗೆ ಹೋದರು. ತುಂಬಾ ಖುಷಿಯಿಂದ ಇದ್ದ ಕಲ್ಪನಾಳ ಮುಖವು ಹೂವಿನಂತೆ ಬಾಡಿಹೋಯಿತು. ಏಕೆಂದರೆ ಮಹೇಶನು ಅತೀ ಸಾಧಾರಣವಾದ ಸಾಮಾನ್ಯ ಮನುಷ್ಯನಾಗಿದ್ದನು.
ರೀ, ನೀವು ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಬಂದಿದ್ದೀರಿ? ನಮ್ಮ ಅರಮನೆಗೆ ಕರೆದುಕೊಂಡು ಹೋಗುವುದಿಲ್ಲವೇ? ನನಗೆ ಇಂತಹ ಮನೆಯಲ್ಲಿದ್ದು ಅಭ್ಯಾಸವಿಲ್ಲ.
ಏನು ಹೇಳುತ್ತಿದ್ದೀಯಾ ಕಲ್ಪನಾ? ನಾವು ಮದುವೆಯಾದ ನಂತರ ನಮ್ಮ ಮನೆಗೆ ಬರಬೇಕಲ್ಲವೇ? ಆದ್ದರಿಂದ ನಿಮ್ಮನ್ನು ಇಲ್ಲಿ ಕರೆದುಕೊಂಡು ಬಂದೆ.
ಏನ್ ಹೇಳ್ತಿದ್ದೀರಾ? ಇದು ನಮ್ಮನೇನಾ? ಮದುವೆಗೆ ಮುಂಚೆ ನಾನು ನಿಮ್ಮನ್ನು ನೋಡಿದ ರೀತಿಯೇ ಬೇರೆ, ವಾಸ್ತವವಾಗಿ ಇರುವುದೇ ಬೇರೆ.
ನೀನೇನು ಮಾತನಾಡುತ್ತಿದ್ದೀಯಾ ಕಲ್ಪನಾ? ನಾನೇನು ಮಾಡದೇ ಇರುವ ಹಾಗೆ ಇದ್ದೇನೆಲ್ಲ. ನೀನು ನಂಬಿದರೂ ನಂಬದೇ ಇದ್ದರೂ ಇದೇ ನಮ್ಮ ಮನೆ, ಏನಾದರೂ ಮಾಡು.
ನೀನು ಅವತ್ತು ಹೆಣ್ಣು ನೋಡಲು ಬಂದಾಗ ಶ್ರೀಮಂತರ ಹಾಗೆ ವೇಷಭೂಷಣ ಧರಿಸಿಕೊಂಡು ಬಂದಿರುವೆಯಲ್ಲ, ಅವೆಲ್ಲ ನಾಟಕವೇ?
ಕಲ್ಪನಾ, ನನ್ನದು ಯಾವ ನಾಟಕವೂ ಇಲ್ಲ. ನಾನು ಇರುವುದೇ ಹಾಗೆ. ನಿನಗೇನಾದರೂ ನನ್ನನ್ನು ಮದುವೆಯಾಗು ಎಂದು ನಾನು ಕೇಳಿದ್ದೇನೆಯೇ?
ಕಲ್ಪನಾ ದುಃಖದಿಂದ ತುಂಬಾ ಅಳತೊಡಗಿದನು.
ಕಲ್ಪನಾ, ಇದು ನೀನು ನಿನ್ನ ತಂಗಿಗೆ ಮಾಡಬೇಕೆಂದಿರುವ ಮೋಸದಿಂದ ಆಯಿತು. ಇನ್ನಾದರೂ ನೀನು ಸ್ವಲ್ಪ ಒಳ್ಳೆಯವಳಾಗು.
ಕಲ್ಪನಾಗೆ ತನ್ನ ತಪ್ಪಿನ ಅರಿವಾಯಿತು. ಅವಳು ಇದರಿಂದ ತನ್ನ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡು ಒಳ್ಳೆಯವಳಾದಳು. ಕೀರ್ತನಾಳ ಜೀವನವೂ ಅಷ್ಟೇ ಸುಖದಿಂದ ನಡೆಯುತ್ತಿತ್ತು. ಕೀರ್ತನಾಳ ಮನೆ ಶ್ರೀಮಂತಿಕೆಯಿಂದ ತುಂಬಿತ್ತು. ಆದರೆ ವಿಧಿಯಾಟವೇನೆಂದರೆ ಕೀರ್ತನಾಳು ತನ್ನ ಸಿರಿವಂತಿಕೆಯಿಂದ ದಿನ ಕಳೆದಂತೆ ಸೊಕ್ಕಿನವಳಾಗುತ್ತಿದ್ದಳು. ಒಂದು ದಿನ ಕೀರ್ತನ ಹಾಗೂ ತನ್ನ ಗಂಡನು ತಮ್ಮ ಕಾರಿನಲ್ಲಿ ಹೊರಗಡೆ ಹೋಗುತ್ತಿರುವಾಗ ತನ್ನ ಅಕ್ಕ ಕಲ್ಪನಾಳನ್ನು ನೋಡಿದಳು. ಕಲ್ಪನಾ ಕೂಡ ತನ್ನ ತಂಗಿಯನ್ನು ನೋಡಿ ತುಂಬ ಸಂತೋಷಗೊಂಡಳು. ಆದರೆ ಕೀರ್ತನಾಳು ಸೊಕ್ಕಿನವಳಾಗಿದ್ದರಿಂದ ಅಕ್ಕನನ್ನು ನೋಡಿ ಅಸಹ್ಯಪಟ್ಟಳು.
ರೀ, ನೋಡಿಲಿ, ನನ್ನ ತವರು ಮನೆಯಲ್ಲಿ ಸೊಕ್ಕಿನಿಂದ ಮೆರೆಯುತ್ತಿದ್ದ ಈ ನನ್ನಕ್ಕ ಇವತ್ತು ಕೊಳುಕು ಸೀರೆಯನ್ನುಟ್ಟು ಬರಿಗಾಲಲ್ಲಿ ನೀರ್ ತರುವಂತಾಗಿದೆ.
ಕೀರ್ತನ, ಏಕಮ್ಮ ಹೀಗೆ ಮಾತನಾಡುತ್ತಿದ್ದೀಯಾ? ಇದು ಬಡವರ ಪಾಡಮ್ಮ.
ನಿಮ್ಮ ಜೀವನ ಅಷ್ಟೇ ಅಲ್ಲವೇ? ನನ್ನನ್ನು ನೋಡು, ನಮ್ಮ ಮಟ್ಟಕ್ಕೆ ನೀನು ಎಂದಿಗೂ ಬರಲಾಗುವುದಿಲ್ಲ. ನಿನ್ನ ಜೀವನವೇ ಇಷ್ಟು.
ಎಂದು ಅಕ್ಕನ ಮನಸ್ಸಿಗೆ ನೋವು ಮಾಡಿ ಕಲ್ಪನಾ ಹೊರಟು ಹೋದಳು. ದಿನಗಳು ಉರುಳುತ್ತಿದ್ದವು. ಗಂಡನನ್ನು ವಿದ್ಯಾಭ್ಯಾಸ ನೀಡಿ ಒಬ್ಬ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿದಳು. ಗಂಡ ಹೆಂಡತಿ ಇಬ್ಬರೂ ಅನನ್ಯವಾಗಿ ಜೀವನ ನಡೆಸುತ್ತಿದ್ದರು.
ಒಂದು ದಿನ ಕೀರ್ತನ ತಂದೆ ಹಳೆ ಸೀರೆ ಉಟ್ಟು ಅಳುತ್ತಾ ಅಕ್ಕನ ಮನೆಗೆ ಬಂದಳು. ಇದನ್ನು ನೋಡಿದ ಕಲ್ಪನಾಗಿ ತುಂಬಾ ಆಶ್ಚರ್ಯವಾಯಿತು.
ಅಕ್ಕ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ದೇವರು ಸಿರಿವಂತಿಕೆ ಕೊಟ್ಟಾಗ ನಾನು ಸೊಕ್ಕಿನಿಂದ ಮೆರೆದೆ. ಆದರೆ ಆ ದೇವರೇ ನನ್ನ ಸೊಕ್ಕನ್ನು ಮುರಿದು ನನಗೆ ಬಡತನವನ್ನು ಮರಳಿ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ದಯವಿಟ್ಟು ನನ್ನ ಗಂಡನಿಗೊಂದು ಕೆಲಸವಿದ್ದರೆ ಕೊಡಿ.
ಕೀರ್ತನ, ಏನಾಯ್ತಮ್ಮ ನಿನ್ನ ಜೀವನ? ಎಲ್ಲವೂ ಸುಖದಿಂದ ಸಾಗುತ್ತಿತ್ತಲ್ಲವೇ?
ಕೀರ್ತನ ನಡೆದ ವಿಷಯವನ್ನೆಲ್ಲ ಹೇಳಿದಳು. ತನ್ನ ಗಂಡನು ಕೆಟ್ಟ ಚಟಕ್ಕೆ ಒಳಗಾಗಿ ಆಸ್ತಿಯೆಲ್ಲ ಮಾರಿದ ವಿಷಯ ಮತ್ತು ಅವರು ಬೀದಿಗೆ ಬಂದ ವಿಷಯ ಎಲ್ಲವನ್ನೂ ಹೇಳಿದಳು. ಇದರಿಂದ ಕಲ್ಪನಾಳಿಗೆ ತುಂಬಾ ಬೇಸರವಾಯಿತು. ಈಗ ಕೀರ್ತನಳ ಸೊಕ್ಕು ಮುರಿದಿತ್ತು. ಕಲ್ಪನಾಳ ತನ್ನ ಗಂಡನಿಗೆ ಹೇಳಿ ಕೀರ್ತನಳ ಗಂಡನಿಗೆ ಒಂದು ಕೆಲಸ ಕೊಡಿಸಿದಳು. ಈಗ ಇಬ್ಬರ ಜೀವನ ಸುಖದಿಂದ ಸಾಗುತ್ತಿತ್ತು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ. ನಾವು ಮುಂದಿನ ವಿಡಿಯೋಗೆ ನಿಮ್ಮ ಊರು ಹೆಸರನ್ನು ಸೇರಿಸಬೇಕು ಎನ್ನುವವರು ನಿಮ್ಮ ಊರು ಹೆಸರನ್ನು ಕಮೆಂಟ್ ಮಾಡಿ ಮತ್ತು ನಿಮ್ಮ ಹೆಸರನ್ನು ಬಳಸಬೇಕಿದ್ದಲ್ಲಿ ಹೆಸರನ್ನು ಕಳುಹಿಸಿ. ಧನ್ಯವಾದಗಳು.